ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಆಪರೇಷನ್ ಸಿಂಧೂರ್ ಮಾಡಿ ಪಾಕಿಸ್ತಾನವನ್ನು ಪುಡಿಗಟ್ಟಿದೆ ಭಾರತ. ಮತ್ತು ಕದನ ವಿರಾಮವನ್ನು ಮಾಡಿತ್ತು ಸಂಧಾನದ ಮೂಲಕ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ನಡುವೆ ಕದನ ವಿರಾಮ ಆಗಿತ್ತು. ಆದರೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ರು ಪಾಕಿಸ್ತಾನದವರು. ಮತ್ತೆ ನಮ್ಮ ದೇಶ ದಾಳಿ ಮಾಡಿದೆ. ಈ ರೀತಿಯಾಗಿ ದಾಳಿ ಆಗ್ತಾನೆ ಇದೆ. ಆದರೆ ಇದು ಕಾಶ್ಮೀರದ ವಿಷಯ ವಿಚಾರವಾಗಿ ಇದಾಗ್ತಾ ಇರೋದು. ಕಾಶ್ಮೀರ ಏನು? ಕಾಶ್ಮೀರ ಪೂರ್ತಿ ನಮ್ಮ ಜೊತೆ ಸೇರಿದ್ಯಾ ಅಂದ್ರೆ ಕಾಶ್ಮೀರ ಪೂರ್ತಿ ನಮಗೆ ಸೇರಿಲ್ಲ ಸ್ನೇಹಿತರೆ. ಅರ್ಧ ಕಾಶ್ಮೀರ ಅಷ್ಟೇ ನಮಗೆ ಸೇರಿರೋದು, ಇನ್ನರ್ಧ ಕಾಶ್ಮೀರ ಪಾಕಿಸ್ತಾನದ ಬಳಿಯೇ ಇದೆ. ಅದನ್ನ ಪಿ ಒ ಕೆ ಅಂತ ಕೇಳ್ತಾ ಕರೀತಾರೆ. ಆ ಪಿ ಒ ಕೆ ಯಾಕೆ ಪಾಕಿಸ್ತಾನಕ್ಕೆ ಸೇರ್ಕೊಳ್ತು, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಯಾಕೆ ಸೇರ್ಕೊಳ್ತು, ಏನಾಯಿತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಕೇಳಿ ಸ್ನೇಹಿತರೆ. ಗಮನವಿಟ್ಟು ಕೊನೆಯವರೆಗೂ ಕೇಳಿ, ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಬ್ರಿಟಿಷರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿದ್ರು. ಆದರೆ ಐನೂರ ಅರವತ್ತೇಳು ದೇಶೀಯ ಸಂಸ್ಥಾನಗಳು ಈ ನೆಲದಲ್ಲಿ ಇದ್ದು, ಆ ಐನೂರ ಅರವತ್ತೇಳು ದೇಶೀಯ ಸಂಸ್ಥಾನಗಳಿಗೂ ಕೂಡ ನೀವು ಇಂಡಿಯಾಗಾರ ಸೇರ್ಬೋದು, ಪಾಕಿಸ್ತಾನಕ್ಕಾರ ಸೇರ್ಬೋದು, ಇಲ್ಲ ಸ್ವತಂತ್ರವಾಗಾರ ಇರ್ಬೋದು, ನಿಮ್ಮ ನಿಮ್ಮ ಆಯ್ಕೆ ಅಂತ ಹೇಳಿಬಿಟ್ಟು ಅವರು ಕೊಟ್ಟೋದ್ರು. ಆದರೆ ಎಲ್ಲ ಸಂಸ್ಥಾನಗಳು ಕೂಡ ಭಾರತದ ಒಂದು ಒಕ್ಕೂಟ ವ್ಯವಸ್ಥೆಗೆ ಸೇರಿದ್ವು. ಆದರೆ ಕೆಲವು ಸೇರ್ಲಿಲ್ಲ, ಅವನ್ನ ದಂಡಂ ದಶಗುಣ ಮಾಡಿ ಸೇರಿಸ್ಕೊಳ್ಳಲಾಯಿತು ಬಲವಂತವಾಗಿ. ಆದರೆ ಕಾಶ್ಮೀರ ಕೂಡ ಸೇರ್ಲಿಲ್ಲ. ಕಾಶ್ಮೀರದಲ್ಲಿ ಆಗ ಆಳ್ವಿಕೆ ಮಾಡ್ತಾ ಇದ್ದವನು ರಾಜ ಹರಿ ಸಿಂಗ್. ಆ ಹರಿ ಸಿಂಗ್ ಹಿಂದೂ ರಾಜ ಆಗಿದ್ದ. ಆದರೆ ಕಾಶ್ಮೀರದ ಕಾಶ್ಮೀರದಲ್ಲಿ ತುಂಬಾ ಜಾಸ್ತಿ ಮುಸ್ಲಿಂ ಪಾಪ್ಯುಲೇಷನ್ ಇತ್ತು. ಆಗ ಏನ್ ಮಾಡ್ದ ಹರಿ ಸಿಂಗ್, ಪಾಪ್ಯುಲೇಷನ್ ಮುಸ್ಲಿಮ್ದು ಜಾಸ್ತಿ ಇದೆ, ನಾನು ಹಿಂದೂ, ಈಗ ಭಾರತಕ್ಕೆ ಸೇರಿದ್ರೆ ಮುಸ್ಲಿಮರಿಗೆ ಹೊಟ್ಟೆ ಉರಿ, ಪಾಕಿಸ್ತಾನಕ್ಕೆ ಸೇರಿದ್ರೆ ಇಲ್ಲಿ ಹಿಂದೂಗಳಿಗೆ ಹೊಟ್ಟೆ ಉರಿ, ಅಂದ್ರೆ ಈ ಇದರಿಂದ ಯಾಕೆ ಬೇಕು ನಾನು ಅಂತ ಹೇಳ್ಬಿಟ್ಟು ಸ್ವತಂತ್ರವಾಗಿರ್ಲಿಕ್ಕೆ ನಿರ್ಧಾರ ಮಾಡ್ದ. ನಾನು ಪಾಕಿಸ್ತಾನಕ್ಕೂ ಹೋಗಲ್ಲ, ಭಾರತಕ್ಕೂ ಹೋಗಲ್ಲ, ನಾನು ಸ್ವತಂತ್ರವಾಗಿರ್ತೀನಿ, ಕಾಶ್ಮೀರ ಅನ್ನೋದೊಂದು ಸ್ವತಂತ್ರ ದೇಶ ಅಂತೇಳಿ ಅನೌನ್ಸ್ ಮಾಡ್ಕೊಂಡ. ಆಗ ಏನ್ ಮಾಡ್ದ, ಯಾರು ಪಾಕಿಸ್ತಾನದ ಮೊಹಮ್ಮದ್ ಅಲಿ ಜಿನ್ನಾ, ಮುಸ್ಲಿಂ ಬಾಹುಳ್ಯವುಳ್ಳಂತಹ ಜಾಸ್ತಿ ಪ್ರದೇಶ ಕಾಶ್ಮೀರದಲ್ಲಿದೆ, ಕಾಶ್ಮೀರವನ್ನ ನಾವು ಸೇರಿಸ್ಕೊಂಡ್ಬಿಡ್ಬೇಕು ಅಂತ ಹೇಳಿಬಿಟ್ಟು ಬಲವಂತವಾಗಿ ಪಾಕಿಸ್ತಾನದಿಂದ ಸೇನಾ ಕಾರ್ಯಾಚರಣೆಯನ್ನ ಮಾಡಿಕೊಂಡು ಕಾಶ್ಮೀರದ ಮೇಲೆ ಅಟ್ಯಾಕ್ ಮಾಡ್ದ. ಕಾಶ್ಮೀರದ ಮೇಲೆ ಅಟ್ಯಾಕ್ ಮಾಡಿ ಸ್ವಲ್ಪ ಪ್ರದೇಶಗಳನ್ನ ವಶಪಡಿಸ್ಕೊಂಡ. ಆಗ ರಾಜ ಹರಿ ಸಿಂಗ್ಗೆ ಟೆನ್ಷನ್ ಶುರುವಾಯಿತು. ಭಾರತದ ಸಹಾಯಕ್ಕೆ ಬರ್ತಾನೆ. ಏನಂತ, ನಮಗೆ ನಾವು ನಿಮ್ಮೊಂದಿಗೆ ಸೇರ್ತೀವಿ, ಪಾಕಿಸ್ತಾನದ ದಾಳಿಯಿಂದ ನಮ್ಮನ್ನು ತಡೆಗಟ್ಟಿ ಅಂತ. ಆಗ ಭಾರತ ಸರ್ಕಾರ ಒಂದು ರೀತಿಯಾದಂತಹ ಷರತ್ತನ್ನು ಹಾಕ್ತು, ನೀವು ನಮಗೆ ಸೇರೋದಾದ್ರೆ, ಅಂದ್ರೆ ಭಾರತಕ್ಕೆ ಸಂಪೂರ್ಣವಾಗಿ ಸೇರೋದಾದ್ರೆ ನಾವು ನಿಮ್ಗೆ ರಕ್ಷಣೆಯನ್ನ ಕೊಡ್ತೀವಿ ಅಂತ. ಆಗ ಆತ ಸೈನ್ ಮಾಡ್ತಾನೆ. ಸೈನ್ ಮಾಡಿದ್ಮೇಲೆ ಭಾರತದ ಸೈನಿಕರು ಅಲ್ಲಿಗೆ ಹೋಗ್ತಾರೆ, ಕಾಶ್ಮೀರದಿಂದ ಓಡಿಸ್ತಾರೆ. ಆದ್ರೂ ಕೂಡ ಅಷ್ಟೊತ್ತಿಗಾಲೇ ಸ್ವಲ್ಪ ವಶಪಡಿಸ್ಕೊಂಡಿರ್ತಾರೆ. ಆ ಒಂದು ಭಾಗ ಅಲ್ಲೇ ಅವ್ರಿಗೆ ಉಳ್ಕೊಂಡ್ಬಿಡುತ್ತೆ. ಆಗ ಏನು ಮಾಡ್ತು, ನಮ್ಮ ದಾಳಿಯನ್ನ ತಡೆಗಟ್ಟಲಾಗದಿರ ಯಾರೋ ಪಾಕಿಸ್ತಾನ ವಿಶ್ವಸಂಸ್ಥೆಯಲ್ಲಿ ಹೋಗಿ ದಾವೆಯನ್ನ ಹೂಡ್ತು. ವಿಶ್ವಸಂಸ್ಥೆಯಲ್ಲಿ ದಾವೆ ಹೂಡಿದಾಗ ವಿಶ್ವಸಂಸ್ಥೆಯ ಮಾತಿಗೆ ಮಣಿದಂತಹ Jawaharlal Nehru P O K ಪ್ರದೇಶವು ಏನು ಆಕ್ಯುಪೈ ಮಾಡ್ಕೊಂಡಿತ್ತಲ್ಲ ಕಾಶ್ಮೀರವನ್ನ, ಆ ಕಾಶ್ಮೀರವನ್ನ ಅಲ್ಲಿಗೆ ಬಿಟ್ಬಿಟ್ರು. ಆ ಜಾಗತಿಕ ಮಟ್ಟದಲ್ಲಿ ಅಷ್ಟೊಂದು ಒತ್ತಡ ಇತ್ತು ನೆಹರು ಅವರಿಗೆ. ಆವಾಗಿಂದ ಅದು ಅಲ್ಲೇ ಆಯಿತು. ಅದು ಕೂಡ ವಿಶ್ವಸಂಸ್ಥೆಯಿಂದ ಆ ಒಂದು ಆರ್ಡರ್ ಬರೋಕ್ಕಿಂತ ಮುಂಚೆನೆ ಪಿ ಒ ಕೆಯನ್ನ ಎಲ್ಲ ವಶಪಡಿಸ್ಕೊಂಡ್ಬಿಟ್ಟಿದ್ರೆ ಆವಾಗಲೇ ಪೂರ್ತಿ ಕಾಶ್ಮೀರ ನಮ್ಮ ಹಿಡಿತಕ್ಕೆ ಸಿಕ್ಕಿರೋದು, ಪೂರ್ತಿ ಕಾಶ್ಮೀರ. ಆದ್ರೆ ಈ ರೀತಿಯಾಗಿ ಕಾಶ್ಮೀರ ನಮ್ಮ ಕೈ ತಪ್ಪಿ ಹೋಯ್ತು. ಅಂದ್ರೆ ಪೂರ್ತಿ ಕಾಶ್ಮೀರ ಅಲ್ಲ, ಅರ್ಧ ಕಾಶ್ಮೀರ ಕಾಶ್ ಕೈ ತಪ್ಪಿ ಹೋಯ್ತು. ವಿಶ್ವಸಂಸ್ಥೆ ಏನಾಯ್ತು, ಈಗ ಎಲ್ಲಿದೆಯಾ ಅಲ್ಲಲ್ಲೇ ಫೈನಲ್ ಆಗಿರಿ, ಇನ್ನು ಮುಂದಕ್ಕೆ ನೀವು ದಾಳಿ ಮಾ ದಾಳಿ ಮಾಡಬೇಡ್ರಿ, ಅವರು ದಾಳಿ ಮಾಡಲ್ಲ, ಈ ರೀತಿಯಾದಂತಹ ಸಂಧಾನಗಳಾಯ್ತು. ನಿಜಕ್ಕೂ ಕೂಡ ನಾವು ವಿಶ್ವಸಂಸ್ಥೆಯನ್ನ ನಂಬ್ಕೊಂಡು ಹೋದಾಗ ಪ್ರತಿ ಬಾರಿ ಪ್ರತಿ ಬಾರಿ ಭಾರತಕ್ಕೆ ಹೊಡೆತ ಆಗಿರೋದೇ ಜಾಸ್ತಿ, ಪ್ರತಿ ಬಾರಿ ಭಾರತಕ್ಕೆ ಅನ್ಯಾಯ ಆಗಿದೆ ಸ್ನೇಹಿತರ. ಇಲ್ಲೂ ಅನ್ಯಾಯ ಆಯಿತು. ಮತ್ತೆ ನಿನ್ನೆ ಕದನ ವಿರಾಮವನ್ನಕ್ಕೆ ನಾವು ಸಹಿ ಮಾಡಿದ್ವಿ, ಕದನ ವಿರಾಮಕ್ಕೆ ಅವರು ಒಪ್ಕೊಂಡ್ರು, ನಾವೇನು ಮಾಡಲಿಲ್ಲ, ಅವ್ರು ಶೆಲ್ ದಾಳಿ ಮಾಡಿದ್ರು. ಅಮೆರಿಕಾದ ಮಾತಿಗೆ ಬೆಲೆ ಏನಿದೆ? ಮತ್ತೆ ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲೂ ಅದೇನೆ, ತುಂಬಾ ಪ್ರದೇಶಗಳನ್ನ ನಾವು ಗೆದ್ಕೊಂಡಿದ್ದು ಮತ್ತೆ ಅವ್ರಿಗೆ ಬಿಟ್ಕೊಟ್ಟು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾತ್ರ ಧೀರತನದ ಪ್ರದರ್ಶನ ಮೆರೆದಿದ್ದು ಅಂದ್ರೆ ಅದು ಇಂದಿರಾ ಗಾಂಧಿ. ತೊಂಬತ್ಮೂರು ಸಾವಿರ ಜನ ಸೈನಿಕರು ನಿಶಸ್ತ್ರರಾಗಿ ಮಂಡಿ ಊರಿ ಶರಣಾಗಿದ್ರು ಭಾರತ ದೇಶದ ಮುಂದೆ. ಅದನ್ನ ಇಂದಿರಾ ಗಾಂಧಿ ಅವರು ಮಾಡಿದ್ರು. ಅದು ಬಿಟ್ರೆ ಎಲ್ಲ ನಾಲ್ಕು ಯುದ್ಧಗಳಲ್ಲಿ ನಾಲ್ಕನ್ನು ಗೆದ್ರು ಕೂಡ ಮತ್ತೆ ಜಾಗತಿಕ ಮಟ್ಟದ ಒತ್ತಡಕ್ಕೆ ಮಣಿದು ಮತ್ತೆ ಅವ್ರಿಗೆ ಆ ಪ್ರದೇಶಗಳನ್ನ ಬಿಟ್ಕೊಟ್ಟು ಬಂದಿದ್ದೀವಿ.
ಇದು ಆಗಿರ್ತಕ್ಕಂಥದ್ದು. ಕಾಶ್ಮೀರದ ಪರಿಸ್ಥಿತಿ ಕೂಡ ಹಂಗೆ ಆಗಿದ್ದು ಸ್ನೇಹಿತರೆ. ಸ್ನೇಹಿತರೆ, ಇಂದಲ್ಲ ಮುಂದೆ ಮುಂದೊಂದಿನ ಪಿ ಒ ಕೆಯನ್ನು ನಾವು ವಶಪಡಿಸ್ಕೊಂಡು ಕಾಶ್ಮೀರವನ್ನ ನಮ್ಮ ಸುಪರ್ದಿಗೆ ತಗೊಳ್ತೀವಿ. ಪೂರ್ತಿ ಕಾಶ್ಮೀರ, ಆಜಾದ್ ಕಾಶ್ಮೀರ, ಪೂರ್ತಿ ಕಾಶ್ಮೀರವನ್ನು ನಮ್ಮ ಹಿಡಿತಕ್ಕೆ ತಗೊಂಡು ಆ ಒಂದು ಆಡಳಿತ ನಡೆಯುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.